ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇಷ್ಟು ಗರಿ ಗರಿಯಾಗಿರ್ತಕ್ಕಂಥ ಪೇಪರ್ ರೀತಿ ಒಳಗಿರ್ತಕ್ಕಂಥ ದೋಸೆ ಮಾಡಲಿಕ್ಕೆ ನಾನಿಲ್ಲಿ ಯಾವುದೇ ರೀತಿಯ ಅಕ್ಕಿ ಆಗಲಿ, ಯಾವುದೇ ರೀತಿಯ ಉದ್ದಿನಬೇಳೆ ಆಗಲಿ ಬಳಸಿರೋದಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ರೀತಿಯ ಒಂದು ಹನಿ ಕೂಡ ನೀರನ್ನ ಬಳಸದೆ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ 1 ಕಪ್ ಆಗುವಷ್ಟು ನಾನು ರವೆ ಹಾಕ್ಕೊಂಡಿದ್ದೀನಿ, ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಆಲೂಗಡ್ಡೆನ, ಅಂದರೆ ಹಸಿ ಆಲೂಗಡ್ಡೆನ ಈ ರೀತಿ ಸಿಪ್ಪೆ ಮೇಲ್ಗಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಲ್ಲಿ ಬಿಟ್ಟಿದ್ದೆ. ಡೈರೆಕ್ಟಾಗಿ ಕಟ್ ಮಾಡಿದ ತಕ್ಷಣ ಹಾಕ್ಕೊಳ್ತೀನಿ ಅನ್ನೋದಾದರೆ ನೀರಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಸ್ವಲ್ಪ ಹೊತ್ತಾದರೆ ಆಲೂಗಡ್ಡೆ ಏನಾಗುತ್ತೆ, ಕಪ್ಪಾಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ನೀರೊಳಗೆ ಹಾಕಿಟ್ಕೊಂಡಿದ್ದೆ. ಇವಾಗ ನೀರನ್ನ ತೆಗೆದು ಬರೀ ಆಲೂಗಡ್ಡೆ ಮಾತ್ರ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಒಂದು ಅರ್ಧ ಆಲೂಗಡ್ಡೆ ಸಾಕು ಇಷ್ಟು ಕ್ವಾಂಟಿಟಿಗೆ. ನೀವು ಜಾಸ್ತಿ ತೊಗೊಂಡಿದ್ರೆ ಒಂದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಇಂಪಾರ್ಟೆಂಟಾಗಿ ನೀರಿನ ಬದಲಿಗೆ ನಾನಿಲ್ಲಿ ಸೌತೆಕಾಯಿನ ಬಳಸ್ಕೊಳ್ತಿದ್ದೀನಿ. ನೋಡಿ, ನಿಮ್ಮ ಕಡೆ ಯಾವ ಥರ ಸೌತೆಕಾಯಿ ಅವೈಲೇಬಲ್ ಇದೆ ಅದನ್ನು ಬಳಸ್ಕೊಳ್ಳಿ. ಮೇಲ್ಗಡೆ ಸಿಪ್ಪೆ ತೆಗಿಬೇಡಿ, ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಹೆಚ್ಚು ಕಡಿಮೆ 1 ಕಪ್ಪು ಚಿರೋಟಿ ರವೆಗೆ ಒಂದು ದೊಡ್ಡ ಸೈಜಲ್ಲಿರ್ತಕ್ಕಂಥ ಸೌತೆಕಾಯಿನ ಬಳಸ್ಕೊಂಡಿದ್ದೀನಿ. ಇವಾಗ ನೋಡಿ, ಚಿರೋಟಿ ರವೆ ಜೊತೆಗೆ ಒಂದು ಅರ್ಧ ಸೌತೆಕಾಯಿನ ರುಬ್ಕೊಳ್ತಿದ್ದೀನಿ. ಈ ರೀತಿ ಸ್ಲೈಸ್ ಅಥವಾ ತುರ್ಕೊಂಡಾದರೂ ಹಾಕ್ಕೊಳ್ಬೋದು. ಆದಷ್ಟು ತುರ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಈ ರೀತಿ ಸ್ಲೈಸ್ ಮಾಡಿ ಹಾಕ್ಕೊಂಡಾಗ ಕರೆಕ್ಟಾಗಿ ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ತುರ್ಕೊಂಡು, ಅಂದರೆ ಆಲೂಗಡ್ಡೆ ಇರಲಿ ಅಥವಾ ಸೌತೆಕಾಯಿನ ಇರಲಿ, ನೀವು ತುರ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು ಉತ್ತಮ. ಇವಾಗ ನೋಡಿ, ಗ್ರೈಂಡ್ ಮಾಡಿಕೊಂಡೆ ಅದಾಗಿದೆ. ಯಾವ ರೀತಿ ಅಂತಂದರೆ ದೋಸೆ ಹಿಟ್ಟಿನ ರೀತಿ ಒಳಗೆ ನಮಗೆ ಇದು ಒಂದು ಗ್ರೈಂಡ್ ಆಗಿರಬೇಕು, ಸಣ್ಣ ಆಗಿರಬೇಕು. ಇವಾಗ ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಿತ್ತು, ಹಾಗಾಗಿ ಇನ್ನೊಂದು ಅರ್ಧ ಸೌತೆಕಾಯಿ ಉಳಿದಿತ್ತು. ಕಂಪ್ಲೀಟಾಗಿ ಒಂದು ಸೌತೆಕಾಯಿನ ನಾನು ಹಾಕಿರಲಿಲ್ಲ, ಅರ್ಧ ಮಾತ್ರ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಇನ್ನು ಉಳಿದಿರ್ತಕ್ಕಂಥ ಅರ್ಧ ಸೌತೆಕಾಯಿನ ಈ ರೀತಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಹೇಳ್ತಿದ್ದೀನಿ, ತುರ್ಕೊಂಡು ಹಾಕ್ಕೊಳ್ಳೋದ್ರಿಂದ ಬೇಗ ಸಣ್ಣಾಗುತ್ತೆ, ತುರ್ಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ, ನೀರಿನ ಬದಲಿಗೆ ರುಬ್ಕೊಂಡಿರ್ತಕ್ಕಂಥ ಸೌತೆಕಾಯಿನ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನೀರನ್ನ ಹಾಕ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಈ ಒಂದು ದೋಸೆಗೆ ಯಾವುದೇ ರೀತಿಯ ನೀರು ಬಳಸೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಅದನ್ನು ಹಾಕ್ಕೊಂಡು ಆದಮೇಲೆ ಒಂದ್ಸರಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಕರೆಕ್ಟಾಗಿ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಒಳಗನ ಅದ. ಅಕಸ್ಮಾತ್ ಇನ್ನೂ ಗಟ್ಟಿಯಾಗಿತ್ತು ಅಂತಂದರೆ ಇನ್ನೂ ಒಂದು ಅರ್ಧ ಸೌತೆಕಾಯಿನ ನೀವು ಸೇರಿಸ್ಕೊಳ್ಬೋದು. ಇವಾಗ ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಗೋಸ್ಕರ ನಾನು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಇಲ್ಲ ಅಂತಂದರೆ ಸಕ್ಕರೆನ ಸ್ಕಿಪ್ ಮಾಡ್ಕೊಳ್ಬೋದು, ಸಕ್ಕರೆ ಬೇಕು ಅಂತ ಏನಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಕಲರ್ಗೋಸ್ಕರ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ.
ಇದಿಷ್ಟು ಆದಮೇಲೆ ಒಂದು ಸರಿ ಕಲಿಸ್ಕೊಂಡು ನೋಡ್ಕೊಳ್ಳಿ. ದೋಸೆ ಹಿಟ್ಟು ಗಟ್ಟಿಯಾಗಿತ್ತು ಅಂತಂದರೆ ಇನ್ನೊಂದು ಅರ್ಧ ಸೌತೆಕಾಯಿನ ಮಿಕ್ಸಿ ಮಾಡಿ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಪರವಾಗಿಲ್ಲ ಅಂತಂದರೆ ಬಿಟ್ಕೊಳ್ಬೋದು. ಅಕಸ್ಮಾತ್ ನೀವೇನಾದರೂ ಇದನ್ನು ಒಂದು 10 ನಿಮಿಷ, ಅರ್ಧ ತಾಸು ಅಥವಾ 1 ಅವರ್ ಬಿಟ್ಟು ಮಾಡ್ಕೊಳ್ಳೋದಾದರೆ ಮತ್ತೆ ಯಾವ ಒಂದು ನೀರು ಅಥವಾ ಸೌತೆಕಾಯಿ ಅವಶ್ಯಕತೆ ಇರೋದಿಲ್ಲ. ತನ್ನಿಂದ ತಾನೇ ನೀರು ಬಿಟ್ಕೊಂಡು ಇನ್ನೂ ಸ್ವಲ್ಪ ತೆಳುವಾಗುತ್ತೆ ಹಿಟ್ಟು. ಆಗಿಂದಾಗಲೇ ಮಾಡ್ಕೊಳ್ಳೋದಾದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂದು ಅರ್ಧ ಸೌತೆಕಾಯಿನ ಗ್ರೈಂಡ್ ಮಾಡಿ ಹಾಕ್ಕೊಳ್ಬೋದು. ಇವಾಗ ನೋಡಿ, ದೋಸೆ ಹಂಚನ್ನ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಕಾಯಲಿಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ಮೇಲ್ಗಡೆ ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಒರೆಸ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ ಹಂಚನ್ನ. ಈ ರೀತಿ ಮಾಡೋದ್ರಿಂದ ದೋಸೆ ಕರೆಕ್ಟಾಗಿ ಹಾಕ್ಲಿಕ್ಕೆ ಬರುತ್ತೆ. ಹಾಗೆ ಲೈನ್ ಲೈನ್ ಆಗಿರ್ತಕ್ಕಂಥ ದೋಸೆನ ನಾವು ಹಾಕ್ಕೊಳ್ಬೋದು. ಇವಾಗ ನೋಡಿ, ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟನ್ನ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ತಾ ಹೋಗಿ. ನಾನಿಲ್ಲಿ ಕಟ್ ಮಾಡಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ತರಿ ತರಿಯಾಗಿತ್ತು ಹಿಟ್ಟು, ನೋಡ್ತಿದ್ದೀರಲ್ಲ. ಬಟ್ ಅದೇನು ನಿಮಗೆ ಸಮಸ್ಯೆ ಅನಿಸಲ್ಲ ಸ್ಪ್ರೆಡ್ ಮಾಡಲಿಕ್ಕೆ. ಈ ರೀತಿ ಆಗಬಾರ್ದು ಅಂತಂದರೆ ನೀವು ತುರ್ಕೊಂಡು, ಅಂದರೆ ಸೌತೆಕಾಯಿನ ಆಲೂಗಡ್ಡೆನ ತುರ್ಕೊಂಡು ಕೂಡ ಹಾಕ್ಕೊಳ್ಬೋದು. ಇವಾಗ ಇಷ್ಟು ಸ್ಪ್ರೆಡ್ ಆದಮೇಲೆ ನೋಡಿ ಯಾವ ರೀತಿ ಲೈನಾಗಿ ಸ್ಪ್ರೆಡ್ ಆಗಿದೆ. ಇಷ್ಟು ಸ್ಪ್ರೆಡ್ ಆದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆನ ನಾರ್ಮಲಾಗಿ ನಾವು ಯಾವ ರೀತಿ ದೋಸೆ ಬೇಯಿಸ್ಕೊಳ್ತೀವಿ ಅದೇ ರೀತಿ ಬೇಯಿಸ್ಕೊಳ್ಳಿ. ಮೇಲ್ಗಡೆಯಿಂದ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಹಾಕ್ಕೊಳ್ಬೇಕು ಅಂತ ಅವಶ್ಯಕತೆ ಏನಿರೋದಿಲ್ಲ. ಹಾಗೆ ನಾವಿಲ್ಲಿ ಸೌತೆಕಾಯಿ ಬಳಸಿರೋದ್ರಿಂದ ಬೇಗ ದೋಸೆ ಮೆತ್ತಗಾಗುತ್ತೆ ಅನ್ನೋ ಒಂದು ಅನುಮಾನ ನಿಮಗೆ ಬೇಡ. ಯಾಕಂದರೆ ನಾವಿಲ್ಲಿ ದೋಸೆ ಏನು ಸೌತೆಕಾಯಿ ಜೊತೆಗೆ ಆಲೂಗಡ್ಡೆ ಬಳಸಿರೋದ್ರಿಂದ ದೋಸೆ ಗರಿ ಗರಿಯಾಗಿಯೇ ಒಂದು 10ರಿಂದ 15 ನಿಮಿಷ ಆರಾಮಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಾಗ ಈ ರೀತಿ ಪರ್ಫೆಕ್ಟ್ ಆಗಿರ್ತಕ್ಕಂಥ ಪೇಪರ್ ರೀತಿ ಒಳಗಿರ್ತಕ್ಕಂಥ ನೀರೇ ಹಾಕದೇ ಇರ್ತಕ್ಕಂಥ ಒಂದು ದೋಸೆನ ನಾವು ಕ್ವಿಕ್ಕಾಗಿ ದಿಢೀರಾಗಿ ರುಬ್ಬಿದ ತಕ್ಷಣವೇ ಮಾಡ್ಕೊಳ್ಬೋದು. ಇಲ್ಲೇನು ಫರ್ಮೆಂಟೇಷನ್ ಇರೋದಿಲ್ಲ, ಅಕ್ಕಿ ಹಿಟ್ಟಿರೋದಿಲ್ಲ, ಹಾಗೆ ಅಕ್ಕಿ ಉದ್ದು ಯಾವುದನ್ನು ಬಳಸಿರೋದಿಲ್ಲ. ಈ ಒಂದು ದೋಸೆನ ಯಾಕೆ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ಅಂತಂದರೆ, ದೇಹನ ಅತಿ ತಂಪಾಗಿರ್ತಕ್ಕಂಥ ಒಂದು ದೋಸೆ, ಹಾಗೆ ಮಕ್ಕಳಿಗೆ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಯಾರ ದೇಹ ಉಷ್ಣತೆ ಇರುತ್ತೆ ಅವರು ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ದೋಸೆ. ಇನ್ನೊಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ದೋಸೆನೂ ಅದೇ ರೀತಿ ಒಳಗೆ ಬಂದಿತ್ತು. ನಿಮಗೆ ಪೇಪರ್ ರೀತಿ ಬೇಡ ಅಂತಂದರೆ ಸೆಟ್ ದೋಸೆ ರೀತಿ ಒಳಗೂ ಕೂಡ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ನೈಸಾಗಿ ಅಂದರೆ ತೆಳುವಾಗಿ ಹಾಕ್ಕೊಂಡು ಪೇಪರ್ ರೀತಿ ಒಳಗಿರ್ತಕ್ಕಂಥ ದೋಸೆನ ಕೂಡ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಸ್ಪ್ರೆಡ್ ಆಗ್ತಿದೆ ಅಂತ. ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಆಚೆ ಈಚೆ ಸರಿಸಿ ಬೇಯಿಸ್ಕೊಂಡಾಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ದೋಸೆ ಆರಾಮಾಗಿ ರೆಡಿಯಾಗುತ್ತೆ. ನೋಡಿ ಈ ರೀತಿ ಒಂದು ಸ್ವಲ್ಪ ಎಡ್ಜಸ್ನ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳಿ. ಕರೆಕ್ಟಾಗಿರ್ತಕ್ಕಂಥ ದೋಸೆ ಇದು.
ನೀರೇ ಹಾಕದೆ ಮಾಡಿರ್ತಕ್ಕಂಥ ದೋಸೆ ಅಂತ ಅನಿಸೋದೇ ಇಲ್ಲ ನೋಡಿ. ಒಂದು ಸ್ವಲ್ಪ ಈ ರೀತಿ ಕೆಂಪು ಅಂದಮೇಲೆ ತನ್ನಿಂದ ತಾನೇ ಎದ್ದು ಬರುತ್ತೆ. ನೀವೇನು ಇದನ್ನು ತೆಗಿಬೇಕು ಅನ್ನೋ ಅವಶ್ಯಕತೆ ಇರೋದೇ ಇಲ್ಲ ನೋಡಿ. ಯಾವ ರೀತಿ ಗರಿ ಗರಿ ಆಗಿರ್ತಕ್ಕಂಥ ದೋಸೆ ಬಂದಿದೆ. ಅಕ್ಕಿ ದೋಸೆ ಇನ್ನೂ ಒಂದು ಸ್ವಲ್ಪ ಬೇಗ ಮೆತ್ತಗಾಗ್ಬೋದು, ಬಟ್ ಈ ದೋಸೆ ಮಾತ್ರ ಬೇಗ ಮೆತ್ತಗಾಗೋದಿಲ್ಲ. ಯಾಕಂದರೆ ಆಲೂಗಡ್ಡೆ ಬಳಸಿರೋದ್ರಿಂದ ಆ ಕ್ರಿಸ್ಪಿನೆಸ್ ಏನಿದೆಯಲ್ಲ ಒಂದು 10ರಿಂದ 15 ನಿಮಿಷ ಹಾಗೆ ಉಳ್ಕೊಳ್ಳುತ್ತೆ. ನೀವು ಕೂಡ ನಾನಾ ರೀತಿ ಒಳಗೆ ದೋಸೆನ ಟ್ರೈ ಮಾಡಿರ್ತೀರಿ. ಒಂದ್ಸರಿ ಈ ರೀತಿ ದೋಸೆನ ಟ್ರೈ ಮಾಡಿ ನೋಡಿ. ಹಾಗೆ ಅದೊಂದು ಕ್ರಿಸ್ಪಿನೆಸ್ ನೋಡಿ, ಮಾಡಿ ಒಂದು 5ರಿಂದ ಒಂದು 8 ನಿಮಿಷ ಆದರೂ ಆಗಿತ್ತು, ಆದರೂ ಕೂಡ ಇಷ್ಟು ಗರಿ ಗರಿ ಆಗಿರ್ತಕ್ಕಂಥ ದೋಸೆ ಕ್ರಿಸ್ಪಿನೆಸ್ನ ಕಳ್ಕೊಳ್ಳದೆ ಹಾಗೇ ಇದೆ. ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮರಿಬೇಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ನೀರೇ ಬಳಸದೇ ಇರ್ತಕ್ಕಂಥ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.